ಇಲ್ಲೇ ಇತ್ತು, ಉದ್ಘಾಟನೆ ಮಾಡಿದ್ರು. ಅವಾಗನು ಇವತ್ತ ದೇವರ ಅನುಗ್ರಹ ಆಶೀರ್ವಾದದ ದೊಡ್ಡ ಮೂರ್ತಿನ ಉದ್ಘಾಟನೆ ಮಾಡುವಂತ ಸೌಭಾಗ್ಯನ ದೇವರು ನಮಗೆ ಕೊಟ್ಟಿದ, ನಮಗೆ ಪೂಜ್ಯರಿಗೆ. ಇದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾವು ಭಾವಿಸ್ತೀವಿ. ಯಾಕಂದ್ರ ಇವತ್ತೆಲ್ಲ ಬಸವಣ್ಣವರ ಅಂದ್ರೆ ಜನ್ಮ ದಿನಾಂಕ, ಪುಣ್ಯತಿಥಿ ಎಲ್ಲ ಜನ್ಮ ದಿನಾಂಕ ಐತಿ. ನಾವೆಲ್ಲ ಬಸವಣ್ಣವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ವಿ. ಇಂಥ ಪುಣ್ಯ ಕಾರ್ಯಕ್ರಮದಲ್ಲಿ ಅವರ ಪುತ್ಳಿ ಅನಾವರಣ ಮಾಡ್ತಾ ಇದ್ರೆ ಸೌಭಾಗ್ಯ ನಮ್ಮ ಭಾಗ್ಯ ಎಲ್ಲರೂ. ಯಾಕಂದ್ರೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಯಾವ ತರ ಹೋರಾಟ ಮಾಡಿ ಈ ರಾಜ್ಯಕ್ಕೆ, ಈ ದೇಶದ ಸಾಮಾಜಿಕ ನ್ಯಾಯದಲ್ಲಿ ಹೆಂಗ ಮಾಡ್ಕೊಟ್ರೆ ನಾವೆಲ್ಲ ಇತಿಹಾಸ ನೋಡ್ತೀವಿ. ಅದಕ್ಕೆ ಅಂತವ್ರ ಮೂರ್ತಿ ನಾವು ಅನಾವರಣ ಮಾಡ್ತಾ ಇದ್ರೆ ಇಂಥ ಅವಕಾಶ ಸಿಕ್ಕದ್ರೆ ನನ್ನ ಪುಣ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ಅದಕ್ಕೆ ನಾವೆಲ್ಲರೂ ಬಳೋಬಾಳ ಗ್ರಾಮ ಇರ್ಬೋದು, ಸುತ್ತಮುತ್ತ ಅವೆಲ್ಲರೂ ಬಸವಣ್ಣವ್ರೇನ್ ಹಾಕೊಟ್ಟಂತ ದಾರಿ ಐತಲ್ಲ, ಅದ್ರಲ್ಲೆಲ್ಲ ನಾವು ನಡ್ಕೊಂಡು ಹೋಗ್ಬೇಕು. ಬಡವರು, ಜನರು, ರೈತರು ಸೇವಾ ಮಾಡುವಂತ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದಕ್ಕೆ ಯಾಕಂದ್ರೆ ಕಾರ್ಯಕ್ರಮ ಈಗಾಗಲೇ ಲೇಟ್ ಆಗಿದ್ರಿಂದ ಅದಕ್ಕೆ ಪೂಜ್ಯರಿಗೆ ಅಂದ್ರೆ ಅನುಮತಿ ತಗೊಂಡು ಪೂಜ್ಯರ ಆಶೀರ್ವಾದದಿಂದ ಮೂರ್ತಿ ಅನಾವರಣ ಮಾಡಕ್ ತಮ್ಗೆ ಅನುಮತಿ ಕೊಡ್ಬೇಕು. ಮೂರ್ತಿ ಮಾಡಕ್ ಪ್ರಾರಂಭ ಮಾಡೋಣ್ರಿ, ಅನುಮತಿ ಕೊಡ್ತೀನಿ. ತಮಗೆಲ್ಲ ಭಗವಂತ ದೇವರು ಒಳ್ಳೇದ್ ಮಾಡ್ಲಿ, ದೇವ್ರಿಗೆ ಹಾರೈಸಿ ನಾವು ಮೂರ್ತಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ.
ಗಳಿಗೆ ಇದೀಗ ನೆರವೇರ್ತಾ ಇದೆ.
ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡ್ತಾ ಇರುವಂತಹ ವಿಶ್ವಗುರು ಅನ್ನಬಸವಣ್ಣನವರ ಕಂಚಿನ ಮೂರ್ತಿ ಲೋಕಾರ್ಪಣೆ ಗಣ್ಯರಿಂದ ಮತ್ತು ಪೂಜ್ಯರಿಂದ ಇದೀಗ ನೆರವೇರ್ತಾ ಇದೆ. ವಿಶ್ವಗುರು ಅನ್ನಬಸವಣ್ಣನವರಿಗೆ, ವಿಶ್ವಗುರು ಅನ್ನಬಸವಣ್ಣನವರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಸಮಾನತೆ ಹರಿಕಾರ ಬಸವಣ್ಣನವರಿಗೆ.
ಇದೀಗ ವಿಶ್ವಗುರು ಅನ್ನಬಸವಣ್ಣನವರ ಪ್ರತಿಮೆಗೆ ಗೌರವಾನ್ವಿತ ಶಾಸಕರಿಂದ ಪುಷ್ಪಹಾರದ ಸಮರ್ಪಣೆ ಆಗ್ತಾ ಇದೆ. ದಯವಿಟ್ಟು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ವಿಶ್ವಗುರು ಅನ್ನಬಸವಣ್ಣನವರ ಕಂಚಿನ ಮೂರ್ತಿ ಇವತ್ತು ಬಳೋಬಾಳ ಗ್ರಾಮದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಪೂಜ್ಯರಿಗೆ, ಗಣ್ಯರಿಗೆ ಅತ್ಯಂತ ಶರಣು ಶರಣಾರ್ಥಿಗಳನ್ನ ಕೋರ್ತಾ ವಿಶ್ವಗುರು ಅನ್ನಬಸವಣ್ಣನವರ ಮೂರ್ತಿಗೆ ಇದೀಗ ಗೌರವಾನ್ವಿತ ಶಾಸಕರು, ನೆಚ್ಚಿನ ಜನನಾಯಕರಾಗಿರುವಂತಹ ಶ್ರೀಯುತ
ಗುರು ಬಸವಣ್ಣನವರ ಪುತ್ಥಳಿಗೆ ಭಕ್ತಿಪೂರ್ವಕವಾದಂತಹ ಮಾಲಾರ್ಪಣೆ ಕಾರ್ಯಕ್ರಮ. ಅಪ್ಪ ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಮಹಾಮಾನವತವಾದಿ ಬಸವಣ್ಣನವರಿಗೆ ಜೈ ಬಸವೇಶ. ಹರ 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 ಮಹಾದೇವ.
ಈಗ ಅಪ್ಪ ವಿಶ್ವಗುರು ಬಸವಣ್ಣನವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಈಗ ಮುಗಿದಿದೆ. ಇನ್ನು ಇದಾದ ನಂತರ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತದೆ. ತಾವೆಲ್ಲರೂ ಶಿಸ್ತಿನಿಂದ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಪ್ಪ ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತವಾದಿ ಬಸವಣ್ಣನವರಿಗೆ, ದೀನ ದಲಿತೋದ್ಧಾರಕ ಬಸವಣ್ಣನವರಿಗೆ ಜೈ ಬಸವೇಶ ಹರ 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 ಮಹಾದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಈಗ ಧ್ವಜಾರೋಹಣ ಕೆಳಗಿಂದ. ಈಗ ಶಟಸ್ಥಳ ಧ್ವಜಾರೋಹಣ ಕಾರ್ಯಕ್ರಮ ಈಗೀಗ ಪ್ರಾರಂಭವಾಗ್ತಾ ಇದೆ. ಸಮಸ್ತ ಗ್ರಾಮಸ್ಥರು ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬಹಳ ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬಹಳ ಶಿಸ್ತಿನಿಂದ ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಅನ್ನ ಬಸವಣ್ಣನವರ
ಈಗ ರುದ್ರಾಕ್ಷಿ ಮಾಲಾಧಾರಣೆ ಸಹಿತ ಅಪ್ಪ ವಿಶ್ವಗುರು ಬಸವಣ್ಣನವರಿಗೆ ಆ ಯುವ ಮಿತ್ರರು ಹಾಕಬೇಕಾಗಿ. ಜೈ ಬಸವೇಶ ಹರ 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 ಮಹಾದೇವ.
ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ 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 ಎಲ್ಲ ಬೇಗ ಪಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು, ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿಮೆವೆಂಬ ಛಲದವರು, ಎಮ್ಮ ಬಾಳ ಕನಕನವು ಬಸವ ಪಾದ ಕರ್ಪಣ, ಎಮ್ಮ ಚನ್ನ ತನು ಮನವು ನಾಡ ಗುಡಿಗೆ ತರ್ಪಣ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ. ಅಪ್ಪ ವಿಶ್ವಗುರು ಬಸವಣ್ಣನವರಿಗೆ ಯುವ ಮಿತ್ರರು ರುದ್ರಾಕ್ಷಿ ಮಾಲಾಧಾರಣೆಯನ್ನು ಅಪ್ಪ ವಿಶ್ವಗುರು ಬಸವಣ್ಣನವರಿಗೆ ಹಾಕ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ತಾಯಂದಿರು ಪ್ರಸಾದವನ್ನು ಮುಗಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ತಾವೆಲ್ಲರೂ ಪ್ರಸಾದವನ್ನು ಮುಗಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಇದೀಗ ವಿಶ್ವಗುರು ಅನ್ನ ಬಸವಣ್ಣನವರ ಕಂಚಿನ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಿರುವಂತಹ ಪರಂ ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ಜನನಾಯಕರು, ಶಿಕ್ಷಣ ಪ್ರೇಮಿಗಳಾಗಿರುವಂತಹ ಶ್ರೀಯುತ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ಅನಂತ ಅನಂತ ಶರಣ ಶರಣಾರ್ಥಿಗಳನ್ನು.
ಚಿಂತಿಸದಿರು ಸುಖ ಚಿಂತಿಸದಿರು ಸುಖ ದುಃಖ ದೆಡೆಯೋಳು, ಚಿಂತಿಸದಿರು ಸುಖ ದುಃಖ ದೆಡೆಯೋಳು, ನೀನಿಂತು ತಿಳಿದ ಬಳಿಕಲ ಜೀವನೆ, ನೀನಿಂತು ತಿಳಿದ ಬಳಿಕಲೆ ಜೀವನೆ. ರೋಗಾದಿಗಳ ಬಾಧೆಗಳು ಬಂದು ತಾವೆ, ರೋಗಾದಿಗಳ ರೋಗಾದಿಗಳ ಬಾಧೆಗಳು ಬಂದು ತಾವೆ, ನೀನಾಗಿ ಎಳಸದಿರಲು ನೀ ಸುಮಂತೆ. ರಾಗವಿಲ್ಲದೊಡೆ ಹೋಗದು ನಿನಗ ಸುಖ, ರಾಗವಿಲ್ಲದೊಡೆ ಹೋಗದು ನಿನಗ ಸುಖ, ಪೂಗವೆಂತಿದು ನಿಧನರಿದು, ಪೂಗವೆಂತಿದು ನಿಧನರಿದು. ಚಿಂತಿಸದಿರು ಸುಖ ದುಃಖದೆಡೆಯೋಳು, ಚಿಂತಿಸದಿರು ಸುಖ ದುಃಖ ದೆಡೆಯೋಳು, ನೀನಿಂತು ತಿಳಿದ ಬಳಿಕಲೆ ಜೀವನೇ, ನೀನಿಂತು ತಿಳಿದ ಬಳಿಕಲೆ ಜೀವನೇ. ಚಿಂತಿಸದಿರು ಸುಖ ದುಃಖ ಬೆಳೆಯುಳು, ಚಿಂತಿಸದಿರು ಸುಖ ದುಃಖ ಬೆಳೆಯೋಳು. ನೀನಿಂತು ತಿಳಿದ ಬಳಿಕಲೆ ಜೀವನೆ, ನೀನಿಂತು ತಿಳಿದ ಬಳಿಕಲೆ ಜೀವನೆ. ಬರಲುಲ್ಲ ದುಃಖವನ್ನನುಭವಿಸದೆ ಬೇರೆ, ಬರಲುಲ್ಲ ದುಃಖವನ್ನನುಭವಿಸದೆ ಬೇರೆ, ಪರಿಹಾರವಿದಕ್ಕಿಲ್ಲ ವಿಭೂತೊಂದಡೆ. ಪಿರಿದು ಸಾಹಸಿಗಳನಿ ಪರಮ ಪಾಂಡವರು, ಪಿರಿದು ಸಾಹಸಿಗಳನಿ ಪರಮನಳ ಪಾಂಡವರು, ನೋಯಲೇ ಕೆನಿದ ನರಿದು, ನೋಯಲೇ ನೀನಿದ ನರಿದು. ಚಿಂತಿಸದಿರು ಸುಖ ದುಃಖ ದೆಡೆಯೋಳು, ಚಿಂತಿಸದಿರು ಸುಖ ದುಃಖ ದೆಡೆಯೋಳು. ನೀನಿಂತು ತಿಳಿದ ಬಳಿಕಲೆ ಜೀವನೆ, ನೀನಿಂತು ತಿಳಿದ ಬಳಿಕಲೆ ಜೀವನೆ. ಜನನ ಮರಣದ ಕೂಗಿನೊಳೆತನ, ಜನನ ಮರಣದ ಕೂಗಿನೊಳೆತನ, ವಿನಿತಿಲ್ಲವಾಗಿ ನಿನ್ನಳು ತನು ಭೋಗ ವಿಕರವಂತ ಸೈತಿರು ನೀನು, ಭೋಗ ವಿಕರವಂತ ಸೈತಿರು ನೀನು, ಘನ ಶಂಭುಲಿಂಗ ಅಧೀನ ನಾಗಿ, ಘನ ಶಂಭುಲಿಂಗ ಅಧೀನ ನಾಗಿ. ಚಿಂತಿಸದಿರು ಸುಖ ದುಃಖ ದೆಡೆಯೋಳು, ನೀನಿಂತು ತಿಳಿದ ಬಳಿಕಲೆ ಜೀವನೆ, ನೀನಿಂತು ತಿಳಿದ, ನೀನಿಂತು ತಿಳಿದ, ನೀನಿಂತು ತಿಳಿದ ಬಳಿಕಲೆ.